ನಾನು ನಾನು ಹೇಗೆ ಕಲಿಸ್ತೇನೆ ಹೇಳಿದ್ರೆ, ನಾನು ಅವರಿಗೆ ಇನ್ನೊಬ್ಬರಿಗೆ ಹೇಳಿಕೊಡ್ಲಿಕ್ಕೆ ಹೇಳಿಕೊಡ್ತೇನೆ, ಹೀಗೆ ಕಲಿಸಿ ಅಂತ. ಕೆಲವರಿಗೆ ಅದು ಮನೋಧರ್ಮ ಇರುವುದಿಲ್ಲ, ಅವರೆಲ್ಲಾದ್ರೂ ಕಲಿ.
ಇರುವುದಿಲ್ಲ. ಹೌದು,
ನಾನು ಎಲ್ಲ ತರಗತಿಗೆ ಹೋದಲ್ಲಿ ನನ್ನ ನಾನು ಇದ್ದೆ ಹೀಗೆ ಹೇಳಿಕೊಡಿ ಅಂತ, ನಾನಿಲ್ಲದಾಗ ಅವರು ಹಾಗೆ ಹೇಳಿಕೊಡ್ತಾರೆ. ಕಲಿಸ್ ಕಲಿಸುವುದಕ್ಕೆ ನಾವು ಕಲಿಸ್ಬೇಕು, ಅದು ಎಲ್ರಿಗೂ ಬರುವುದಿಲ್ಲ.
ಬರುವುದಿಲ್ಲ.
ಕೆಲವರಿಗೆ ಕುಣಿಲಿಕ್ಕೆ ಬರುವವರಿಗೆ ಹೀಗೆ ಕನ್ನಡದ ಸಮಸ್ಯೆ, ಅದು ಸಮಸ್ಯೆ ಅದೇ ಉಂಟು.
ಹೌದು, ಉಚ್ಚಾರ ದೋಷದ್ದು ಸಮಸ್ಯೆ.
ಒಳ್ಳೆ ಕುಣಿತಾರೆ, ಒಳ್ಳೆ ವೇಷ ಮಾಡ್ತಾರೆ, ಮಾತಾಡಲಿಕ್ಕೆ ಬರುವುದಿಲ್ಲ.
ಹೌದು
ಕೆಲವು ಮಕ್ಕಳು ಮಾತು ಕುಣಿತ ಎಲ್ಲವೂ ಇದೆ. ಕೆಲವರು ಎಂತ ಹೇಳಿದ್ರೆ ಸ್ವಲ್ಪ ಬ್ಯಾಕ್ಗ್ರೌಂಡ್ yakshagana ಇದ್ದರೆ ಅಂಥ ಮಕ್ಕಳು ಸ್ವಲ್ಪ ಒಳ್ಳೆ ಮುಂದುವರಿತಾರೆ.
ಹೌದು ಹೌದು. ಪೂರ್ಣಿಮಕ್ಕನವರ ಮಹಿಷಾಸುರ ಅತ್ಯಂತ ಪ್ರಸಿದ್ಧಿಯನ್ನು ತಂದುಕೊಟ್ಟಂತಹ ವೇಷ ಅಂತ ಹೇಳಿ, ಆ ವೇಷಕ್ಕೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಒಂದು ಪದ್ಯದ ಅರ್ಥವನ್ನು ಮಾತಾಡ್ಬೋದಾ ಅಂತ ಹೇಳಿ ವೀಕ್ಷಕರಿಗೆ.
ವೇಷ ಮಾಡಿ ಬರುವಂತಹ ಭಾವನೆ ಬೇರೆ.
ಹ ಆದ್ರೂ ಒಂದು ವೀಕ್ಷಕರಿಗೆ ನೋಡು.
ಈಗ ಮಹಿಷಾಸುರಂದೇ ಮಾತು.
ಹಾ ಸರಿ,
ಅಮ್ಮ, ರಾರಾಜಿಸುವಂತಹ ರಾಜಾಂಗಣದಲ್ಲಿ ರಾಜಕುಮಾರನ ಜೊತೆ ಆಟವನ್ನಾಡುತ್ತಾ ಇದ್ದೆ. ಅಮ್ಮ, ನಿಮ್ಮ ದೀರ್ಘವಾದಂತಹ ಧ್ವನಿಯನ್ನಾಲಿಸಿ ಓಡೋಡಿ ಬಂದೆ. ಬಂದು ನೋಡಿದಾಗ ದುಃಖದಿಂದ ಇದ್ದೀರಿ, ನೆಲನೋಟಗಳಾಗಿದ್ದೀರಿ. ತಾಯೇ, ಯಾರಿಂದ ಬಂತು ಈ ದುಃಖ, ಈ ಸ್ಥಿತಿ ನಿಮಗೆ ಯಾರಿಂದ ಬಂತು? ನೋಡಿದ್ರೆ ಹಣೆಯ ಕುಂಕುಮ ಅಳಿಸಿ ಹೋಗಿದೆ, ಕೈ ಬಳೆಗಳು ಪುಡಿ ಪುಡಿಯಾಗಿ ಬಿದ್ದಿದೆ. ತಾಯೇ, ನಿಮ್ಮ ಕಷ್ಟಕ್ಕೆ ಕಾರಣರು ಯಾರು? ಆ ಹರಿಯೋ.
ಎಸ್, thank you. ಕೆಲವರಿಗೆ ಡೌಟ್ಸ್ ಇರ್ಬೋದು, ಈ ಸ್ವರವನ್ನು ಹೇಗೆ ಚೇಂಜ್ ಮಾಡ್ತಾರೆ ಅಂತ ಹೇಳಿ. ಹೆಚ್ಚಿನವರಿಗೆ yakshagana ವನ್ನು ನೋಡುವಂಥವರಿಗೆ ಕಲಾವಿದರು ಹೀಗೆ ಒಂದು ರೀತಿ ಮಾತಾಡ್ತಾರೆ, ಪಾತ್ರದಲ್ಲಿ ಸ್ವರ ಬೇರೆ ಆಗ್ತದೆ ಅಂತ ಹೇಳಿ, ಹೇಗೆ ಅದು ಏನು ಅಂತ ಹೇಳಿ.
ಅಂದ್ರೆ ಅದ್ರ ಬಗ್ಗೆ ನಾವು ಸ್ವಲ್ಪ ಅಭ್ಯಾಸವನ್ನು ಮಾಡ್ಬೇಕಾಗ್ತದೆ.
ಹೌದು
ಈಗ ಏನಾಗಿದೆ ಹೇಳಿದ್ರೆ ಅದೊಂದು ತನ್ನಷ್ಟಕ್ಕೆ ಬಂದು ಹೋಗ್ತದೆ.
ಹೌದು,
ಆದ್ರೂ ಪ್ರಸಂಗದಲ್ಲಿ ನಾವು ವೇಷ ಮಾಡುವಾಗ ಅದ್ರ ಭಾವನೆಯಾಗಿ ಮತ್ತು ಚಂದ ಬರ್ತದೆ. ಕೆಲವರು ನಮ್ಮನ್ನು ಮಹಿಳೆಯರ ಸ್ವರ ಕ್ಷೀಣ ಅಂತ ಹೇಳಲಿಕ್ಕೂ ಹೇಳ್ತಾರೆ, ಆದ್ರೂ ಅದು ನಮ್ದು ಸಹಜ ಅಂತ ಹೇಳ್ಬೇಕು.
ಹೇಳ್ತಾರೆ. ಹೌದು ಹೌದು ಹೌದು,
ಯಾಕಂತ ಹೇಳಿದ್ರೆ ನಮ್ಗೆ ಆದಷ್ಟು ಸ್ವರಭಾರ ನಾವು ನಾವು ಬದಲಾಯಿಸಿ ಮಾಡ್ತೇವೆ. ಬಣ್ಣದ ವೇಷಕ್ಕಾಗುವಾಗ ಆ ಸ್ವರ ಇದ್ರೇನೆ ಆ ವೇಷಕ್ಕೆ ಚಂದ.
ಮಾಡ್ತಾರೆ. ಸ್ವರ ಬರಬೇಕು, ಸ್ವಲ್ಪವಾದ್ರೂ ಅದಕ್ಕೆ ಹೊಂದಾಣಿಕೆ ಆಗುದು.
ಹಾ, ಸ್ವಲ್ಪ ಅದು ನಾವು ಆ, ನಮ್ಮ ಹೀಗೆ ಸ್ವರದಲ್ಲಿ ಮಾತಾಡಿದ್ರೆ ಅದಕ್ಕೊಂದು ಚಂದ ಬರುದಿಲ್ಲ. ಅದೆಲ್ಲ ದೇವರ ಕೃಪೆ ಅಂತ ಹೇಳ್ಬೇಕು.
ಹೌದು,
ಎಲ್ಲವೂ ಎಲ್ಲ ಬರುದಿಲ್ಲ, ಎಲ್ರಿಗೂ ಸ್ವರ ಬರೋದಿಲ್ಲ. ಕೆಲವರು ವೇಷ ಚಂದ ಮಾಡ್ತಾರೆ. ದೇವರು ಏನೋ ನನ್ಗೆ ಒಂದು ಸ್ವರಭಾರವನ್ನು ಕೊಟ್ಟಿದ್ದಾರೆ, ಹಾಗಾಗಿ ಸ್ವಲ್ಪ ಸ್ವರ ನಾವೇ ತನ್ನಷ್ಟಕ್ಕೆ ಅದು ಬರ್ತದೆ.
ಕೊಟ್ಟಿದ್ದಾರೆ ಅಂತ ಬರ್ತದೆ. ಪೂರ್ಣಿಮಕ್ಕನವರು ಒಂದು ಮೆಚ್ಚಿಕೊಂಡಂತಹ ವೇಷಧಾರಿಗಳು ಯಾರು ಅಂತ ಹೇಳಿ, ನಿಮಗೆ ನನಗೆ ಇವರ ವೇಷ ಬಹಳ ಇಷ್ಟ, ನಾನು ಅದನ್ನ ತುಂಬಾ ಪ್ರೀತಿಸ್ತೇನೆ ಅಂತ ಹೇಳಿ ಆರಂಭದಲ್ಲಿ ಹೇಳಿದರೆ, ಅದು ಪ್ರಸ್ತುತ ಈಗ ಯಾರನ್ನ
ಅಂದರೆ ನನಗೆ ಹೆಚ್ಚಿನ yakshagana ಅಂದರೆ ನನಗೆ ಪಂಚಪ್ರಾಣ. ಹಾಗೆ ಎಲ್ಲ ಕಲಾವಿದರು ಕೂಡ ನನಗೆ ಇಷ್ಟವೇ. ನಾನಂದರೆ ಎಲ್ಲರ ಪಾತ್ರಗಳನ್ನು ನೋಡ್ತೇನೆ. ಹಿರಿಯರಾಗಿ ನಾವು ಕಂಡದ್ದು ಮೊದಲೆಲ್ಲ ಅದೇ ಬಣ್ಣದ ಮಾಲಿಂಗಜ್ಜರ ಬಣ್ಣದ ವೇಷ. ನಾನು ತುಂಬ ಖುಷಿ ಪಡ್ತೇನೆ ಅಂತ ಹೇಳಿದರೆ, ಕೆಲವೊಂದು ಹೇಳ್ತೇವೆ ನಾವು, ದೇವರ ಅನುಗ್ರಹ ಉಂಟು, ಹಿರಿಯರ ಆಶೀರ್ವಾದ ಬೇಕು ಅಂತ. ಆ ಬಣ್ಣದ ಮಾಲಿಂಗಜ್ಜರ ಒಂದು ಸವಿ ನೆನಪನ್ನು ಹೇಳ್ತೇನೆ ನಾನು.
ಹಾ.
ನಾನಂದ್ರೆ ಅಗರಿ ಶ್ರೀನಿವಾಸ ಭಾಗವತರನ್ನು ಕೂಡ ಕಂಡು ಕಾಲು ಹಿಡಿದವರ ಆಶೀರ್ವಾದ ಪಡ್ಕೊಂಡಿದ್ದೇನೆ. ತದನಂತರ ಅವರು ತೀರಿ ಹೋದ್ರು. ಅಗರಿ ರಘುರಾಮ ಭಾಗವತರು ಕೂಡ ನನ್ಗೆ ಯಾವಾಗ ನೋಡಿದ್ರು ಆ ಓಂಡಿಯ ನಿನ್ನ ಕೊಂಬು ಅಂತ ಹೇಳ್ತಾ ಇದ್ದಾರೆ.
ಹೌದು
ಅಂದ್ರೆ ಅದೆಲ್ಲ ನಮ್ಗೊಂದು ಆಶೀರ್ವಾದದ ಮಾತುಗಳು.
ಹೌದು ಹೌದು.
ಬಲಿಪಜ್ಜಂತೂ ನಮ್ಮ ಮನೆಯಲ್ಲೇ ಬಂದು ಉಳ್ಕೊಳ್ತಾ ಇದ್ದರು. ಬಾಂಬೆಯಲ್ಲಿ ಹೋದ್ರೆ ನಮ್ಮ ಅಕ್ಕನ ಮನೆಯಲ್ಲಿ ಅವರು ನಮ್ಮ ಮನೆಗೆ ಬಂದಾಗ ಒಂದೊಂದು ಸಲ ಹೇಳಿಕೊಂಡು, ಅಮ್ಮ ಅಮ್ಮ ಹೀಗೆ ಬಾ ಅಂತ, ನಾನು ಕೋಡಿಯವರು ನಾರಾಯಣ ಭಟ್ರು ಒಂದು ಕುಣಿಯುವುದನ್ನು ಅದನ್ನು ಕುಣಿದು ತೋರಿಸ್ತಾ ಇದ್ದೇವೆ. ಅದೆಲ್ಲ ನಮ್ಗೆ ಆಶೀರ್ವಾದವಾಗಿ ಬಂದಿದೆ. ಹಾಗೆ ವೇಷದಲ್ಲಿ ನಾನು ಹೇಳೋದಾದ್ರೆ ಬಣ್ಣದ ಮಾಲಿಂಗಜ್ಜ ಯಾಕೆ ಹೇಳಿದೆ ಹೇಳಿದ್ರೆ, ನಮ್ಗೆ ಒಂದು ತೊಂಬತ್ತ ಐದು ಕಾರ್ಯತಕ್ಕ ಸುಳ್ಯದಲ್ಲಿ ಒಂದು ಸ್ಪರ್ಧೆ ಆಯಿತು. ಅಲ್ಲಿ ಕೂಡ ಹಾಗೆ ಪುರುಷ ತಂಡದೊಡನೆ ನಮ್ಮ ಒಂದೆರಡು ತಂಡ ಮಹಿಳಾ ಇದ್ದದ್ದು. ಆ ದಿನ ನಂದು ಸುಧರ್ಮ ಮೋಕ್ಷದ ಅರ್ಜುನ, ಅಲ್ಲಿ ಅಜ್ಜನಿಗೆ ಸನ್ಮಾನ ಇತ್ತು ಬಣ್ಣದ ಮಾಲಿಂಗಜ್ಜನಿಗೆ. ಅವರಲ್ಲಿ ಕೂತ್ಕೊಂಡಿದ್ರು. ಆ ಬಾಳೆ ಬಲ್ಲ ಇದೆ ಅಂತ ಹೇಳಿದ್ರು. ನಾನು ಡ್ರೆಸ್ ಕಟ್ಟಿ ಆಚೆ ಹೋಗುವಾಗ ಅವರು ನನ್ನ ಕೈಯನ್ನು ಹಿಡಿದು ಆ ನಮ್ಮ ದಗಲೆಯನ್ನು ಇಂದ ಒಂದೇನು ಇಂಚ ಕಟ್ಟೋಡು, ಒಂದು ಕೈಯನ್ನು ಇಂಚ ಕಟ್ಟೋಣ ಗಟ್ಟಿ ಕುಲ್ಲುಣತೆ ಹೇಳಿ ಅವರೇ ಸ್ವತಃ ನನಗೊಂದು ಕೈ ಕಟ್ಟು ಕಟ್ಟಿದ್ದಾರೆ.
ಕಟ್ಟಿದ್ದಾರೆ.
ಆ ಕೈ ನಡುತ್ತಾ ಹೀಗೆ.
ಹೌದು.
ಆದ್ರೆ ನನ್ಗೆ ಎಷ್ಟು ಸಂತೋಷ ಆಯ್ತು ಹೇಳಿದ್ರೆ, ಅದೊಂದು ನಮಗೊಂದು ಭಾಗ್ಯ ಅಂತ ಹೇಳ್ತೇನೆ.
ಹಾಗೆ
ಅಂತ ಕಲಾವಿದರು ನಮ್ಗೊಂದು ಆ ಬಾ ಹತ್ತಿರ ಬಾ ಕಟ್ಟ, ಅದೆಲ್ಲ ನಮ್ಗೆ ದೇವರ ಅನುಗ್ರಹದಿಂದ ಬಣ್ಣದ ವೇಷಕ್ಕೆ ಅದೆಲ್ಲ ಅನುಗ್ರಹ ಇರ್ಲಿಕ್ಕೆ ಹಿರಿಯ ಕಲಾವಿದರ ಆಶೀರ್ವಾದ.
ಹೌದು. ಹಿರಿಯ ಕಲಾವಿದರ ಆಶೀರ್ವಾದ.
ಮತ್ತೆ ವೇಷದಲ್ಲಿ ನನಗೆ ಕಿರೀಟ ವೇಷದಲ್ಲಿ ಸೀನಪ್ಪ ರೈ, ಮತ್ತೆ ಉಬ್ಬರಡ್ಕ ಉಮೇಶ್ ಶೆಟ್ರು, ಸುಬ್ರಾಯೊಳ್ಳರ ಕಿರೀಟ ವೇಷವು, ಹಾಗೆ ಸುಣ್ಣಂಬಳ ವಿಶ್ವೇಶ ಭಟ್ರು ಅವರ ಕೆಲವು ಪಾತ್ರಗಳು, ಹೀಗೆ ಹಲವಾರು ಅವರ ತುಂಬ ಜನರು ನಾನು ಬಣ್ಣದ ಕಿರೀಟ ವೇಷದಲ್ಲಿ ಮೆಚ್ಚಿಕೊಂಡಾಡಿದ್ದೇನೆ.
ಕಿರೀಟ ವೇಷ ಪಾತ್ರ.
ಬಣ್ಣದ ವೇಷದಲ್ಲೂ ಅಷ್ಟೇ, ಬಣ್ಣದ ಮಾಲಿಂಗಜ್ಜ ಆಗಲಿ, ಗೇರುಗಟ್ಟೆ, ಮತ್ತೆ ಹರಿನಾರಾಯಣ.
ಪ್ರಸ್ತುತ ಯಾರು ಬಣ್ಣದ ವೇಷದಲ್ಲಿ ಇವರ ವೇಷ ನೋಡ್ತೇನೆ ಅಂತ ಹೇಳಿ ಅನ್ಸುದಾದ್ರೆ ಎಲ್ಲ ಅದೇ ಮೇಳ ಇದು ಮೇಳ.
ಈ ಈಗ ಸಾಧಾರಣ ಅಂತ ಹೇಳಿದ್ರೆ ಈಗ ಕಟೀಲು ಮೇಳದ ಹೆಚ್ಚಿನವರ ಈಗೆಲ್ಲ ಯುವ ಕಲಾವಿದರೆ, ಆದ್ರೆ ಎಲ್ಲರೂ ಒಳ್ಳೆಯದೇ ಮಾಡ್ತಾರೆ.
ಹೌದು ಹೌದು. ಹ್ಮ್.
ಹರಿನಾರಾಯಣ ಭಟ್ರು ನನ್ನ ಫೇವರೇಟ್ ನಾನು ಹೇಳುದಾದ್ರೆ.
ಭಟ್ರು ಹೌದು.
ಮತ್ತೆ ಬೇರೆ ಬಣ್ಣದ ವೇಷದಲ್ಲಿ ಈ ಸತೀಶ್ ನಾಯನಾಡು ಅವರ ವೇಷ ನನಗೆಲ್ಲ ಅವರದ್ದೆಲ್ಲ ಮೆಚ್ಚುಗೆ.
ನಾರಾಯಣ ಇದ್ದಾರೆ. ಹೌದು.
ಈಗ ಅಂದ್ರೆ ಯುವ ಕಲಾವಿದರು ಹೆಚ್ಚಾಗಿ ಒಳ್ಳೆ ಮಾಡ್ತಾರೆ ಎಲ್ಲರೂ.
ಮೆಚ್ಚು ಮಾಡ್ತಾರೆ. ಹೌದು ಹೌದು.
ಆದರ್ಶವಾಗಿ ನಾವನ್ನೇ ಹೆಚ್ಚಿನ ಹಿರಿಯ ನಾನು ನನ್ನ ಇದರಲ್ಲಿ yakshagana ಹೇಳಿಕೊಡುವ ಕ್ರಮದಲ್ಲಿ ನಾನು ಹೆಚ್ಚಾಗಿ ಮೊದಲಿನ ಕಲಾವಿದರ ನಡೆಯನ್ನೇ ಅನುಸರಿಸ್ತಾ ಇದ್ದೇನೆ ಹೆಚ್ಚಾಗಿ. ರಮೇಶ್ ಭಟ್ ಬಾಯರ್ ಅವರ ಶ್ರೀವೇಷ ಆಗಲಿ, ಮತ್ತು ನಮ್ಮ ರಾಜೀವ್ ಮಾವ ಅಂತ ಇದ್ದರು ಅಜೆಕಾರು, ಅವರು ತೀರಿ ಹೋಗಿದ್ದಾರೆ, ಕಟೀಲು ಮೇಳದಲ್ಲಿ ಇದ್ದರು.
ಬಾಯರ್ ಹೌದು. ಅದೇ ಕಟೀಲು ಮೇಳದಲ್ಲಿ ಇದ್ದಂಥವ್ರು. ಹೌದು.
ಹಾಗೆ ಮೊದಲಿನ ಎಲ್ಲ ಹೆಚ್ಚಿನ ಕಲಾವಿದರೆಲ್ಲ ಉತ್ತಮ ಕಲಾವಿದರೆ.
ಕಲಾವಿ
ಹಾಗೆ ಇವರು ಕೂಡ ನಮ್ಮ ಬೆಳ್ಳಿಪಾಡಿ ಮೋಹನ, ಮುಂಜ ಮೋಹನ, ಇವರೆಲ್ಲ ನಮ್ಮ ಚ ಪೆರ್ಮುದೇವರ ವೇಷಗಳು ಮೆಚ್ಚುಗೆ ಅಂತ ಬಣ್ಣದ ವೇಷದಲ್ಲಿ ಸಿದ್ದಕಟ್ಟೆ ಸದಾಶಿವ ಶೆಟ್ಟಿಗಾರ್ ಅವರು ಆಗಲಿ ಒಂದು ತುಂಬ ಅಚ್ಚುಮೆಚ್ಚಿನ ವೇಷ, ಪಾಪದ ವ್ಯಕ್ತಿ ಸಹ.
ಹೌದು. ಹಾಂ ಶೆಟ್ಟಿಗಾರ್ ಪ್ರಸ್ತುತ ಇತ್ತೀಚೆಗೆ ನಮ್ಮನ್ನ ಅಗಲಿ ಹೋದ್ರು. ಹೌದು ಹೌದು
ಅವರ ಬಣ್ಣಗಾರಿಕೆ ಆಗಲಿ ಅಥವಾ ಅವರ ಒಂದು ಪಾತ್ರ ಚಿತ್ರಣ, ಅವರು ಒಂದು ಕಿರಾತ ಮಾಡಲಿ, ರಾವಣ ಮಾಡಲಿ, ಆ ವೇಷದಲ್ಲಿ ಅವರು ತರುವಂತಹ ವಿಭಿನ್ನತೆ, ಹಾಸ್ಯಾಸ್ಪದವಾಗಿ ಮಾತಾಡೋದು, ಅದು ಇನ್ನು ಅಂತಹ ಕಲಾವಿದರು ಬರಲಿಕ್ಕಿಲ್ಲ ಅಂತ ನನ್ನ ಅನಿಸಿಕೆ.
ಹೌದು
ಯಾಕಂತ ಹೇಳಿದ್ರೆ ಅದು ಅವರಲ್ಲಿ ಈ ಅನುಕರಣೆ ಮಾಡ್ಬೋದು, ಆದರೆ ಅವರ ಒಂದು ವ್ಯಕ್ತಿತ್ವ ಬೇರೆ, ಅದನ್ನು ಯಾರು ಮಾಡಿದ್ರು ಸಹ ಅವರಾಗಿ ಆಗ್ಲಿಕ್ಕಿಲ್ಲ ಅಂತ.
ಹೌದು ಹೌದು
ಆ ಒಂದು ಪ್ರತಿಯೊಂದು ಪಾತ್ರ ರಂಗಸ್ಥಳ ನೋಡುವ ನೋಡುವ ಅಂತ ಆಗ್ತದೆ ಅಂತ ನನಗೆ ನಿಜಕ್ಕೂ ಕೂಡ ಅವರ ಆದರ್ಶ.
ಹೌದು.
ಅವರದ್ದು ಮಹಿಷಾಸುರ ಆಗಲಿ ಅಥವಾ ಯಾವುದೇ ಬಣ್ಣದ ವೇಷ ತುಂಬ ಅಚ್ಚುಮೆಚ್ಚು.
ಸಿದ್ದಕಟ್ಟೆ ಸದಾಶಿವ ಶೆಟ್ಟಿ.
ಸದಾಶಿವ ಶೆಟ್ಟಿ.
ತೆಂಕುತಿಟ್ಟು yakshagana ಕ್ಷೇತ್ರದಲ್ಲಿ ಮಹಿಳಾ ಕಲಾವಿದೆಯಾಗಿ ಒಂದಷ್ಟು ಹೆಸರನ್ನ ಸಂಪಾದನೆ ಮಾಡಿದಂಥವರು, ಒಂದಷ್ಟು ಪುರಸ್ಕಾರಗಳು ಬಂದಿರುವಂಥದ್ದು, ನಿಮ್ಮದೇ ಆಗಿರುವಂತಹ ಒಂದಷ್ಟು ಶಿಷ್ಯರನ್ನ ಕೂಡ ಹೊಂದಿರುವಂಥವರು, ದೇಶ ವಿದೇಶಗಳಲ್ಲಿ ಪ್ರದರ್ಶನವನ್ನು ಕೂಡ ನೀಡಿದ್ದೀರಿ. ಇದೆಲ್ಲ ತಿರುಗಾಟಗಳ ನಡುವೆ poornima yathish rai ಅವರು ಎದುರಿಸಿದಂತಹ ಒಂದಷ್ಟು ಸಮಸ್ಯೆಗಳಿರಬಹುದು ಅಥವಾ ಯಾರಿಂದಲೂ ಒಂದಷ್ಟು ನೋವುಗಳು ಏನಾದ್ರೂ ಆಗಿದ್ರೆ ಅದನ್ನ ಹೇಳಿಕೊಳ್ಬಹುದು ಅಂತ ಹೇಳಿ, ಏನಾದ್ರೂ ನಿಂದನೆಗಳ ಏನಾದ್ರೂ ಆಗಿದೆಯೋ ಅಥವಾ ನೋವಾಗಿದೆಯೋ ಅಂತ ಹೇಳಿ.
yakshagana ಕ್ಷೇತ್ರದಲ್ಲಿ ಅಂದರೆ ಕೆಲವರು ವೈಯಕ್ತಿಕ ವಿರೋಧಿಗಳಿರ್ತಾರೆ, ಆದರೆ ನಾವು ಅದನ್ನು ಗಮನಕ್ಕೆ ತೆಗೆದುಕೊಳ್ಳುವುದಿಲ್ಲ. ಹಾಗಂತೇಳಿ ಅವರಿಂದ ನೋವು ಅಂತ ಅನುಭವಿಸಿದ್ರು ಸಹ ಕೆಲವೊಂದು ಸಣ್ಣ ಪುಟ್ಟ ವಿಚಾರಗಳು ಮನಸ್ಸಿಗೆ ಮನಸ್ತಾಪ ಅಂತ ಅದು ಬೇರೆ ಬೇರೆ ವಿಚಾರದಲ್ಲಿ ಬಂದಿರ್ಬೋದು. ನಾನು ಅಂಥದ್ದೇನು ದೊಡ್ಡ ಸಮಸ್ಯೆ ಅಂತ ನನಗೆ ಇಷ್ಟರವರೆಗೆ ಬರಲೇ ಇಲ್ಲ. ಯಾಕಂತ ಹೇಳಿದ್ರೆ ಸಂಸಾರದಲ್ಲೂ ನನಗೆ ಸಹಕಾರ ಉಂಟು, ತಾಯಿ ಮನೆಯಿಂದ ಸಹಕಾರ ಉಂಟು, ಶಿಷ್ಯ ವೃಂದದವರಿಂದ ಸಹಕಾರ ಉಂಟು. ಅಂತ ಸಮಸ್ಯೆ ಅಂದರೆ ದೊಡ್ಡ ಸಮಸ್ಯೆ ಏನು ನನಗೆ ಬಂದಿದೆ, ನನಗೆ ಯಕ್ಷಗಾನವನ್ನು ಮುಂದುವರಿಸಲಿಕ್ಕೆ ಸಾಧ್ಯ ಇಲ್ಲ ಎನ್ನುವಂಥ ಅಂಥದ್ದೇನು ಸಂದರ್ಭಗಳು ಇಷ್ಟರವರೆಗೆ ಒದಗಲಿಲ್ಲ.
ಈಗ ನಿಮಗೆ ಗೌರವಾರ್ಪಣೆಗಳಾಗಿರ್ಲಿ, ಪ್ರಶಸ್ತಿಗಳಾದ್ರೂ ಎಲ್ಲೋ ಬಂದಿದೆ, ಎಲ್ಲೋ ಒಂದು ಕಡೆ poornima yathish rai ಅವರು ಇದೆಲ್ಲವನ್ನ ಹೇಳಿ, ತಾವೇ ಹೇಳಿ ಬೇಕು ಬೇಕು ಅಂತ ಹೇಳಿ ನನಗೆ ಈ ಗೌರವ ಕೊಡಬೇಕು ಅಥವಾ ಈ ಪ್ರಶಸ್ತಿ ಕೊಡಬೇಕು ಅಂತ ಹೇಳಿ ಅವರೇ ಹೇಳಿ ಇನ್ಫ್ಲೂಯೆನ್ಸ್ ಮಾಡಿ ಪಡೆದುಕೊಂಡಿದ್ದಾರೆ ಅಂತ ಹೇಳಿ ಒಂದಷ್ಟು ಜನ ಅಂದುಕೊಂಡವರು ಇದ್ದಾರೆ ಅಥವಾ ಇರ್ತಾರೆ.
ಹ್ಮ್ ಇರ್ತಾರೆ.
ಏನು ಹೇಳ್ತೀರಿ ಅಂತ ಹೇಳಿ?
ವಿಷಯ ಹೇಳಿದ್ರೆ ನಾವು ನೀವು ಹೇಳಿದಾಗೆ ಪ್ರಶಸ್ತಿಗಾಗಿ ಮತ್ತೆ ಸನ್ಮಾನಕ್ಕೋಸ್ಕರ ಯಕ್ಷಗಾನವನ್ನು ಆರಿಸಿದ್ದೇ ಇಲ್ಲ. yakshagana ನನ್ನ ಪ್ರಾಣ. ಒಂದೊಂದು ಈ ಮಾತನ್ನು ಹೇಳಬೇಕಾಗ್ತದೆ. ನಾ ಕೆಲವೊಂದು ಅವಘಡಗಳಾಗುವಾಗ ರಂಗದಲ್ಲಿ ನನ್ನ ಯಜಮಾನರು ಹೇಳ್ತಾರೆ, ನೀನು ಹೆಣ್ಣು ಮಗಳಾಗಿ ರಂಗಸ್ಥಳದಲ್ಲಿ ಏನಾದರೂ ತೊಂದರೆ ಆದರೆ ಸಾಕು, ನಿಲ್ಲಿಸು ಅಂತ ಹೇಳ್ತಾರೆ.
ಹೌದು ಹೌದು
ಆಗ ನಾನು ಒಂದು ಮಾತು ಅವರಿಗೆ ಹೇಳಿದ್ದೇನೆ, ಜನನ ಮರಣ ನಮಗೆ ತಿಳಿಯದೆ ಬರುವುದು, ಜೀವನದಲ್ಲಿ ನಾವು ಏನನ್ನು ಸಾಧಿಸ್ತೇವೆ ಅದು ಮಾತ್ರ ನಮಗೆ ಮುಖ್ಯ.
ಹೌದು
ಒಂದು ವೇಳೆ ಅಂತಹ ಸಂದರ್ಭ ಬಂದರು ನಾನು ಸಂತೋಷದಲ್ಲಿ ಸ್ವೀಕರಿಸ್ತೇನೆ, ಯಾಕಂದ್ರೆ ನನ್ನ yakshagana ಜೀವ.
ಕೆಲವರು ಹೇಳ್ತಾರೆ, ಖಂಡಿತವಾಗಿ ಹೇಳ್ತಾರೆ. ಕೆಲವರು ನಮ್ಮ ಹೃದಯಕ್ಕೆ ಹತ್ತಿರ ಇದ್ದವರು ಹೇಳ್ತಾರೆ, ಪೂರ್ಣಿಮಕ್ಕ ಅರ್ಹವಾಗಿ ನಿಮಗೆ ಸಂದಿದೆ, ನಮಗೂ ಕೂಡ ಖುಷಿ ಆಯ್ತು ಹೇಳ್ತಾರೆ. ಎಲ್ಲರೂ ಅದನ್ನು ಪ್ರಚ ಪ್ರಸಾರ ಮಾಡೋರು. ಇನ್ನೊಂದು ವರ್ಗ ಉಂಟು, ಅಂದ್ರೆ ಮುಖಸ್ತುತಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳುವವರು.
ಹೌದು ಹೌದು
ಇನ್ನೊಂದು ವರ್ಗ ಇದೆ, ಯಾಕೆ ಅವರಿಗೆಲ್ಲ ಕೊಡ್ತಾರೆ, ಅದಕ್ಕಿಂತ ಹೆಚ್ಚು ಸಾಧನೆ ಮಾಡಿದವರು. ಅದು ಒಂದು ಸಂತೋಷ ಪಡ್ತೇನೆ. ಪುರುಷರಲ್ಲಿ ಅದೆಷ್ಟೋ ಕಲಾವಿದರಿದ್ದಾರೆ, ಹಿರಿಯರಿದ್ದಾರೆ, ಕಿರಿಯರು ಇದ್ದಾರೆ, ಒಳ್ಳೊಳ್ಳೆ ವೇಷಧಾರಿಗಳಿದ್ದಾರೆ. ಹಾಗಂತೇಳಿ ಮಹಿಳೆಯರ ದೃಷ್ಟಿಯಲ್ಲಿ ನಾವು ನೋಡುದಾದ್ರೆ ಮೊದಲಿನ ಸ್ಥಾನ ಲೀಲಾವತಿ ಬೈಪಡ್ತಾರೆ ಅಲಂಕರಿಸಿಕೊಂಡಿದ್ದಾರೆ.
ಹೌದು.
ಅದರ ನಂತರ ಕೆಲವು ಹಿರಿಯರು ಇದ್ದಾರೆ ತಾಳಮದ್ದಲೆ ಕ್ಷೇತ್ರದಲ್ಲಿ ಅಥವಾ ಇದ್ದಾರೆ. ಹಾಗಂತ ಹೇಳಿ ಯಕ್ಷಗಾನವನ್ನೇ ಆರಿಸಿಕೊಂಡು ಅದರಲ್ಲೇ ತೊಡಗಿಸಿಕೊಂಡವರು ಬಹಳ ಕಡಿಮೆ.
ಬಹಳ ಕಡಿಮೆ.
ನೀವು ಕೇಳಿರ್ಬೋದು, ನಾನು ಮೂವತ್ತೇಳು ವರ್ಷದಲ್ಲಿ ರಾತ್ರಿ ಹಗಲೆನ್ನದೇ ಯಕ್ಷಗಾನಕ್ಕೆ ದುಡಿದಿದ್ದೇನೆ. ನಿದ್ದೆ ಇಲ್ಲ, ಊಟ ಇಲ್ಲ, ಮತ್ತೆ ಬಂದ ಮಕ್ಕಳನ್ನು ಅವರ ಮನೆಗೆ ತಲುಪಿಸುವ ವ್ಯವಸ್ಥೆ ನಾನೇ ಕಾರೆಲ್ಲ ಬಿಡುವ ಕಾರಣ ಮಕ್ಕಳನ್ನು ಅವರವರ ಮನೆಗೆ ಮುಟ್ಟಿಸಿ ಜವಾಬ್ದಾರಿಯನ್ನು ತಕೊಂಡು ರಾತ್ರೋರಾತ್ರಿ ಕೂತು ಅರ್ಥ ಬರ್ದದ್ದುಂಟು.
ಹೌದು
ಒಂದು ಯೋಚನೆ ಮಾಡಿ, ಅಂದರೆ ಪುರಸ್ಕಾರ ನನಗೆ ಹೇಗೆ ಬಂತು ಅಂತ ಹೇಳಿದಕ್ಕೊಂದು ಹೇಳ್ತೇನೆ. ಒಂದು yakshagana ಹೇಳಿಕೊಡೋದು ಪುರುಷರಿಗೂ ಮಹಿಳೆಯರಿಗೂ ವ್ಯತ್ಯಾಸ ಉಂಟು. ಪುರುಷರೀಗ ಒಂದು ಕಡೆ ಹೇಳಿಕೊಡ್ಲಿಕ್ಕೆ ಹೋಗ್ತಾರೆ ಅಂತ ಹೇಳುವಾಗ ಅವರ ಮನೆಯ ಜವಾಬ್ದಾರಿಯನ್ನು ಮಹಿಳೆಯರು, ಮದುವೆ ಆಗದವರಿದ್ದರೆ ತಂದೆ ಅಮ್ಮ ಅಪ್ಪ ಅಮ್ಮ ಎಲ್ಲ ಇರ್ತಾರೆ, ಅಥವಾ ಮದುವೆ ಆದ ಹೆಂಡತಿ ಇರ್ತಾರೆ. ನಮ್ಗೆ ನೋಡಿ ಅವರು ಎದ್ದುಕೊಂಡು ಹೋಗ್ತಾರೆ. ನಾವು ಮಹಿಳೆಯರು ಮನೆಯಲ್ಲಿ ಬೆಳಗಿನ ಎಲ್ಲಾ ಉಪಹಾರದ ವ್ಯವಸ್ಥೆಯನ್ನು ಮಾಡಿ, ಮಧ್ಯಾಹ್ನ ಬರುವಾಗ ನಾವು ಲೇಟ್ ಆಗ್ತದಂತ ಯೋಚಿಸಿ ಅವರು ಊಟದ ವ್ಯವಸ್ಥೆಯನ್ನು ಮಾಡಿ, ಇಡೀ ದಿನ ಆಗ್ತದಂತ ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡಿ ಓಡಬೇಕು.
ಹೌದು.
ಮತ್ತೆ ನೋಡಿ, ಒಂದು ಐವತ್ತು ಮಕ್ಕಳಿದ್ದಾರೆ ಹೇಳಿದೆ ಯಕ್ಷಮಣಿ ಕಲಾ ತಂಡದಲ್ಲಿ, ಅವರಿಗೆ ನಾವು ಪಾತ್ರಗಳನ್ನು ಕೊಡ್ತೇವೆ. ಆ ಪ್ರತಿಯೊಂದು ಮಗು ತಪ್ತದೆ. ಆ ಪ್ರತಿಯೊಂದು ಮಗು ತಪ್ಪಿದಾಗ ನಾವು ಹೆಜ್ಜೆಯನ್ನು ಕುಣಿದು ತೋರಿಸ್ಬೇಕು.
ಹೌದು.
ಅಂದ್ರೆ ಆ ಐವತ್ತು ಮಕ್ಕಳ ಪಾತ್ರವನ್ನು ನಾವು ಅಭಿನಯಿಸ್ಬೇಕು. ಈಗ ನಾನು ಪಳಗಿದ್ದ ಹಾಗೆ ಹೇಳಿಕೊಡ್ತಾ ನಾನು ಕಲಿತಾ ಇದ್ದೇನೆ. ಈಗ ಕೂಡ ಅಷ್ಟೇ ಹೊಸ ಹೊಸ ವಿಚಾರಗಳು ಕಲೀಲಿಕ್ಕೆ ಸಿಗ್ತದೆ. ಹಾಗೆಲ್ಲ ಮಕ್ಕಳಿಗೆ ಹೇಳಿಕೊಟ್ಟು ಮತ್ತೆ ಮನೆಗೆ ಬಂದಾಗ ಮನೆಯ ಜವಾಬ್ದಾರಿ, ರಾತ್ರಿ ಎಲ್ಲ ಮಕ್ಕಳಿದ್ದು ತಯಾರು ಮಾಡಿ ಕಷ್ಟ ಅಂತ ಅದಲ್ಲೇ ನಾನಂದ್ರೆ ತೊಡಗಿಸಿಕೊಂಡಿದ್ದೇನೆ, ಅಷ್ಟು ಕಷ್ಟವನ್ನು ಅನುಭವಿಸಿದ್ದೇನೆ.
ಹೌದು.
ಇವತ್ತು ಪ್ರಶಸ್ತಿ ಬಂದಾಗ ನನಗೆ ನಾನು ಮಾಡಿದ್ದು ಸ ಸತ್ಯನೇ ಅಷ್ಟು ಕೊಟ್ಟಿದ್ದೇನೆ ಕೊಡುಗೆಯಾಗಿ. ಹಲವಾರು ಶಿಷ್ಯರಿದ್ದಾರೆ, ಕೆಲವರಿಗೆ ಹೇಳಿಕೊಡ್ಲಿಕ್ಕೆ ಸಿದ್ಧರಾಗಿದ್ದಾರೆ. ಒಂದು ಒಳ್ಳೆಯ ಕಲಾವಿದರನ್ನು ರೂಪಿಸಿದ್ದೇನೆ ಅಂತ. ಈ ಪ್ರಶಸ್ತಿ ಪುರಸ್ಕಾರ ಇನ್ಫ್ಲುಯೆನ್ಸ್ ಅಂತ ಹೇಳ್ತಾರೆ.
ಹೌದು
ಕಿತ್ತೂರ ರಾಣಿ ಚೆನ್ನಮ್ಮ ಬರುವಾಗ ನಾನು ಹೇಳಿದೆ, ನನ್ನ ಒಂದು ಫೈಲ್ ಒಂದು best out going young person ಅಂತ ತಯಾರಾದದನ್ನು ಒಬ್ರು ಕಂಡವರಿದ್ದಾರೆ, ನಮ್ಮ ಆತ್ಮೀಯರು. ಅವರು ಏನಾಯ್ತು ಹೇಳಿದ್ರೆ, ಅಲ್ಲಿ ಏನ ಕಿತ್ತೂರ ರಾಣಿ ಚೆನ್ನಮ್ಮ ಪ್ರಶಸ್ತಿಯನ್ನು ಕೊಡ್ಬೇಕು ಅನ್ನುವಾಗ ನಮ್ಮ ಊರಿನವರಿದ್ರಲ್ಲಿ ನಮ್ಮ M L A Shakuntala Shetty, Krupa Alva ಇಂಥವರೆಲ್ಲ ಅಲ್ಲಿದ್ರು. ಅಲ್ಲಿ ಆ ಮಹಿಳೆಯರಿಗೊಂದು ಕೊಡ್ಬೇಕಾದ್ರೆ yakshagana ಎಂಬುದೊಂದು ಗಂಡು ಕಲೆ.
ಹೌದು
ಅಷ್ಟು ಈಗ ಒಂದು ಮೂವತ್ತು ಮೂವತ್ತೈದು ಕೆಜಿ ಇರ್ಬೋದು ಮಹಿಷಾಸುರ ವೇಷ, ಅದನ್ನು ಹಾಕಿಕೊಂಡು ರಂಗದಲ್ಲಿ ತೊಡಗಿಸಿಕೊಂಡು ಅದು ಕೂಡ ಸುಮಾರು ಶಿಷ್ಯರನ್ನು ಹೊಂದಿದಂತ ಮಹಿಳೆಯರಿಗೆ ಕೊಡಬಾರ್ದು ಯಾಕೆ, ಮೊದಲೆಲ್ಲ ಇರ್ಲಿಲ್ಲ ಅದು.
ಹೌದು. ಇರ್ಲಿ.
ಅದನ್ನು ಅವರು ತೀರ್ಮಾನಿಸಿದಾಗ ನಮ್ಮ ಇಬ್ಬರ ಎರಡು ಮೂರು ಜನರನ್ನು ವಿಚಾರಿಸುವಾಗ ಅವರಿಗೆ ಕಣ್ ನನ್ನದು ನೇರವಾಗಿ ಬಂದ ಪ್ರಶಸ್ತಿ. ನಿಜಕ್ಕೆ ಹೇಳ್ತೇನೆ, ಅದರ ಬಗ್ಗೆ ನಮಗೆ ಗಮನವೇ ಇರಲಿಲ್ಲ. ನನಗೆ ಆ ಪ್ರಶಸ್ತಿ ಉಂಟು ಅಂತ ಬೇಕಾದ್ರೆ ಯಾರು ಕೇಳಿದ್ರೆ ಹೇಳ್ತೇನೆ. ಅವರು ಸ್ಪೀ ಅಲ್ಲಿ ನೋಡಿ, ಮಹಿಳೆಯರಲ್ಲಿ ಪೂರ್ಣಿಮಾ ಇದ್ದಾಳೆ, ಹೇಳಿಕೊಡ್ತಾ ಇದ್ದಾಳೆ, ಒಬ್ಳು ಗುರು ಹೌದು, ಸಂಘಟಕಿ ಹೌದು, ಕಲಾವಿದೆ ಹೌದು, ಒಂದು ಉತ್ತಮ ಕಲಾವಿದೆ, ಪುರುಷರಾಗೆ ಪುರುಷರಿಗೆ ಸಮದಂಡ ರಂಗದಲ್ಲಿ ಕುಣಿಬಲ್ಲಂತ ಒಂದು ಗಂಡು ಕಲೆಯನ್ನು ಗಂಡಸಾಗಿ ಮಾಡುವಂತ ವ್ಯಕ್ತಿ, ಅವಳಿಗೆ ಕಿತ್ತೂರ ರಾಣಿ ಕೊಡುವುದು ಅರ್ಹ ಅಂತ ಹೇಳಿ ನೇರವಾಗಿ ನನಗೆ ಫೋನ್ ಮಾಡಿದ್ರು, ನಿಮ್ಮ ಫೈಲ್ ಅನ್ನೋದು ಕಳುಹಿಸಿಕೊಡಿ ಈಗಲೇ ಅಂತ. ನಾನೊಂದು ಹೋಟ್ಲಲ್ಲಿದ್ದೆ, ಆ ಆ ಕ್ಷಣದಲ್ಲಿ ಹೋಗಿದೆ. ಅದು ಇನ್ಫ್ಲುಯೆನ್ಸ್ ಇಲ್ಲದೆ ಇನ್ಫ್ಲುಯೆನ್ಸ್ ಇಲ್ಲದೆ ಪ್ರಶಸ್ತಿ ಬರುದಿಲ್ಲ ಖಂಡಿತ. ನಿಮಗೆ ಜ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಗೂ ಅಷ್ಟೇ ನಾನು ಅಪ್ಲೈ ಮಾಡಿರಲಿಲ್ಲ. ತದನಂತರದಲ್ಲಿ ಇತ್ತೀಚೆಗೆ ಕೆಲವರು ಹಿರಿಯರು, ಅಂದರೆ ಅದು ಒಂದು ಪ್ರೀತಿಯಿಂದ ಹೇಳುದು, ನೀವು ಇಷ್ಟೆಲ್ಲ ನನ್ನ ನಿಮಗೆ ಪುಸ್ತಕ ನೋಡಿದೆ ನೀವು ತಿಳಿಬಹುದು, ನಾನಷ್ಟು ಉಂಟು, ಮೂವತ್ತೇಳು ವರ್ಷದ ಇತಿಹಾಸವೇ ಉಂಟು ನಂದು, ಎಷ್ಟು ಶಾಲೆಗೆ ಹೇಳಿಕೊಟ್ಟಿದ್ದೇನೆ, ಎಲ್ಲಿ ನ್ಯೂಸ್ ಪೇಪರಲ್ಲಿ ಬಂದದ್ದು ಕಟ್ಟಿಂಗ್ಸ್, ಇನ್ವಿಟೇಷನ್ ಎಲ್ಲ ಉಂಟು, ಸಾಕ್ಷ್ಯಾಧಾರಗಳೊಂದಿಗೆ ಮೂವತ್ತೇಳು ವರ್ಷದ ಫೈಲ್ ಉಂಟು ನಂದು, ಅದು ಸಿದ್ಧಪಡಿಸಿದ್ದೆ. ದಕ್ಷಿಣ ಕನ್ನಡ ಜಿಲ್ಲೆಗೆ ನೀವು ಖಂಡಿತವಾಗಿ ರಾಜ್ಯೋತ್ಸವ ಆಗಲಿ, ನಮಗೆ ರಾಜಕೀಯದವರ ಇದು ನಮ್ಮನ್ನು ರೆಕಮೆಂಡೇಶನ್ ಲೆಟರ್ ಇಲ್ಲದೆ
ಇನ್ ಇನ್ಫ್ಲೂಯೆನ್ಸ್ ಮಾಡೋದೇ ಆಗುದಿಲ್ಲ.
ಕೊಡುವುದಿಲ್ಲ ಕೊಡುವುದಿಲ್ಲ ಖಂಡಿತವಾಗಿ ಒಪ್ಪುತ್ತೇನೆ ನಾನು.
ಹೌದು
ಇದನ್ನು ನಾನಾಗಿ ಕೊಡಲಿಲ್ಲ, ನನ್ನ ಈ ಫೈಲನ್ನು ಕೊಡೋದಕ್ಕೆ ಕಾರಣ ಒಂದು ಹಿರಿಯರು, ನಾನು ನನ್ನ ಹೆಸರು ಹೇಳುವುದಿಲ್ಲ, ಅವರು ನೀನು ಇಷ್ಟು ಪ್ರ ನೀನು ಸಾಧನೆ ಮಾಡಿದ್ದಿ, ಸುಮ್ಮನೆ ಕುಳಿತರೆ ಪ್ರಶಸ್ತಿ ಬರುವುದಿಲ್ಲ, ನಿಂಗೊಂದು ಅರ್ಹವಾಗಿ ಅದೊಂದು ಸಲ್ಲಬೇಕು, ರಾಜ್ಯದವರು ಗುರುತಿಸಿದ್ದಾರೆ, ಜಿಲ್ಲೆಯವರು ಯಾಕೆ ಗುರುತಿಸಲಿಲ್ಲ, ನೀನು ಕೊಡು ಅವರಿಗೆ ಅಂತ. ನಾನು ನಿಜ ಹೇಳ್ತೇನೆ, ರೆಕಮೆಂಡೇಶನ್ ಲೆಟ್ರು ನಾನಲ್ಲ, ನನ್ನ ಅಭಿಮಾನಿಗಳು ಅದನ್ನು ಹಿಡ್ಕೊಂಡು ಹೋಗಿ ಎಲ್ಲರ ಪತ್ರವನ್ನು ಇಟ್ಟು ಎರಡು ವರ್ಷದ ಕೊಡ್ತಾ ಇದ್ದಾರೆ, ಯಾಕೆ ಕೊಡುವುದಿಲ್ಲ ಅಂತ ಕೊಟ್ಟರು ಅವರು. ಅದನ್ನು ಈಗ ಪ್ರಶಸ್ತಿ ಅಂತ ಹೇಳಿದ್ರೆ ಸಾಧನೆಯನ್ನು ಗುರುತಿಸುವುದಿಲ್ಲ, ವ್ಯಕ್ತಿಗತವಾಗಿ ಹೋಗ್ತಾ ಉಂಟು, ಅವರು ಏನು ಮಾಡಿದ್ದಾರೆ ಅಂತ ನೋಡುದಿಲ್ಲ, ಒಟ್ಟು ಕೊಡ್ತಾರೆ ಸತ್ಯವಾಗ್ಲು.
ಹೌದು ಹೌದು ಹೌದು
ಹಾಗಂತ ಹೇಳಿ ನಾನು ಹೇಳುದು ಇಷ್ಟೇ, ಪ್ರಶಸ್ತಿಗಳು ಬರ್ಬೇಕೀಗ ನನಗೆ ಸಂತೋಷ ಉಂಟು, ಹೇಳುವವರು ಹೇಳಿ, ನಾನು ಅದಕ್ಕೆ ಬೇಸರವೂ ಪಡುದಿಲ್ಲ, ಅದೇ ಬೇಕಲ್ಲ.
ನಿಂದಿಸುವವರು ಇರ್ತಾರೆ ಅಂತ ಹೇಳಿ. ಹೌದು ಹೌದು
ಈಗ ನಾವು ಮಾಡಿದ ಸಾಧನೆ ತುಳಿದುಕೊಂಡೋಗ ಕಲ್ಲು ಮುಳ್ಳು ಎಲ್ಲವನ್ನು ದಾಟಿ ದಾಟಿ ಬಂದವರು, ಒಂದು ಮಹಿಳೆಯಾಗಿ ಇಷ್ಟು ಮುಂದೆ ಬಂದಿದ್ದೇನೆ, ದೇವರು ಎಷ್ಟು ದಿನ ಆರೋಗ್ಯ ಕೊಡ್ತಾರೆ ಮಾಡ್ತೇವೆ. ನಿಂದಿಸುವವರು ಹಿಂದಿಂದ ಮಾತಾಡೋದು ಅವರಿಗೂ ಇವರಿಗಿಂತಲ್ಲ, ಎಲ್ರಿಗೂ ಇದ್ದಾರೆ.
ಹೌದು
ಮುಖ ಎದುರು ಸಿಕ್ಕಾಗ ಏನು ಒಳ್ಳೇದಂತ ಹಿಂದಿಂದ ಬೇರೆ ಹೇಳ್ತಾರೆ. ಇಲ್ಲಿ ನಾನು ಆರಿಸಿದ್ದು ಕಲೆಯನ್ನು ಮಾತ್ರ, ಮನುಷ್ಯರನ್ನಲ್ಲ. ನಾನು ಪ್ರೀತಿಯಿಂದ ಮಾಡ್ಕೊಂಡೋದು. ಇನ್ಫ್ಲುಯೆನ್ಸ್ ಬೇಕೇ. ಇನ್ಫ್ಲುಯೆನ್ಸ್ ಹೇಳಿದ್ರೆ ನಮ್ಗೆ ಈಗ ತಕೊಂಡಾಗ ನಮಗೂ ಅದರಲ್ಲಿ ತೃಪ್ತಿ ಬೇಕು ಅಂತ.
ಬೇಕು.
ಈಗ ನಾನು ಏನು ಮಾಡದೆ ಬಂದಿದ್ದೆ, ನಾನು ಖಂಡಿತವಾಗಿ ಹೌದಪ್ಪ ನನಗೆ ಬರಲಿಲ್ಲ.
ಹೌದು.
ಹೀಗೆ ಬೇರೆಯವರ ಸಹಕಾರದಿಂದ ಅದನ್ನು ಕ ನನ್ನ ಫೈಲನ್ನು ಕೊಟ್ಟರು. ಅದು ಈ ಸಲ ನಾನು ಸತ್ಯವಾಗಿ ಹೇಳುವುದಂದ್ರೆ ಎರಡು ಮೂರು ವರ್ಷದಲ್ಲಿ ನನ್ನ ಫೈಲ್ ಅವರೊಟ್ಟಿಗೆ ಹೋಗಿತ್ತು, ಈ ಸಲ ನೇರವಾಗಿ ಹೋಗಿದೆ.
ಅಲ್ಲ, ಏನೇನು ಮಾಡದಿರುವಂತಹ ಆ ಕಿರಿಯ ಕಲಾವಿದರು yakshagana ಮಾತ್ರ ಅಲ್ಲ, ಯಾರೋ ಒಂದು ಶಾಲೆಯಲ್ಲಿ ಹೋಗಿ ಮಕ್ಕಳಿಗೆ ಡ್ಯಾನ್ಸ್ ಹೇಳಿಕೊಡುವಂಥದ್ದ ಅಥವಾ ಏನು ಮಾಡುವವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಅಂತೆ.
ಹ್ಮ್ ಹೌದು.
ಅವರು ಯಾರಂತ ಹೇಳಿ ಪರಿಚಯವಿಲ್ಲ, ಒಂದು ಶಾಲೆಯಲ್ಲಿ ಹೋಗಿ ಡ್ಯಾನ್ಸ್ ಮಾಡ್ತಾರೆ.
ಡ್ಯಾನ್ಸ್ ಮಾಡಿ ಅವರು ಇವರು ಒಂದು ನೃತ್ಯ ಗುರುಗಳು ಅಂತ ಹೇಳಿ ಹೆಸರು ಪಡೆದು ಸಣ್ಣ ಇನ್ನು ಇಪ್ಪತ್ತು ಇಪ್ಪತ್ತೈದು ವರ್ಷ ವಯಸ್ಸಾಗು ಇರುವುದಿಲ್ಲ ಅಂತವರಿಗೂ ಕೂಡ ರಾಜ್ಯೋತ್ಸವ ಸಿಗ್ತದೆ ಅಂತ ಹೇಳುವಾಗ ಮೂವತ್ತು ಮೂವತ್ತೇಳು ವರ್ಷದಿಂದ yakshagana ದಲ್ಲಿ ಸೇವೆಯನ್ನ ಆ, ಮಾಡುವಂತಹ ಒಂದು ಮಹಿಳಾ ಕಲಾವಿದೆಗೆ ಇಂತಹ ರಾಜ್ಯೋತ್ಸವ ಪ್ರಶಸ್ತಿಗಳು ಸಿಗುವುದರಲ್ಲಿ ತಪ್ಪೇನಿಲ್ಲ.
ಹೌದು,
ಇಪ್ಪತ್ತು ಇಪ್ಪತ್ತೈದು ವರ್ಷದವರೇ ಕೇವಲ ಒಂದು ಡ್ಯಾನ್ಸ್ ಮಾಡಿಯೋ ಅಥವಾ ಒಂದು ಏನೋ ತರಬೇತಿ ನೀಡಿ ರಾಜ್ಯೋತ್ಸವಕ್ಕೆ ಅರ್ಜಿಯನ್ನ ಸಲ್ಲಿಸ್ತಾರೆ ಅಂತಿದ್ರೆ ಇಷ್ಟೆಲ್ಲ ಸಾಧನೆ ಮಾಡಿದವರು ಅರ್ಜಿಯನ್ನು ಸಲ್ಲಿಸ್ತಾರೆ ತಪ್ಪೇನಿಲ್ಲ ಅಂತ ಹೇಳಿ ನನ್ನ ವೈಯಕ್ತಿಕ ಅಭಿಪ್ರಾಯ ಅಂತ ಹೇಳಿ.
ಖಂಡಿತ. ನಾವು ತಪ್ಪನೆ ನಾವಾಗಿ ಹೋಗಿ ಬೇಡಬಾರ್ದು, ನಮ್ಮ ಕೊಡೋದ್ರಲ್ಲಿ ನಾವು ಅದನ್ನು ಅರ್ಹವಾಗಿ ಪಡ್ಕೊಂಡಿದ್ದೇವೆ ಅಂತ ನಿಜವಾಗ್ಲೂ ಹೇಳಿದ್ರೆ, ನಾನು ಒಮ್ಮೊಮ್ಮೆ ಹೇಳ್ತಾರೆ ಮಾನದಂಡ ಐವತ್ತು ವರ್ಷ ಆಗ್ಬೇಕು, ಅರವತ್ತು ವರ್ಷ ಆಗ್ಬೇಕು ಅಂತ.
ಹೌದು ಹೌದು ಹೌದು
ಆದ್ರೆ ಕೆಲವೊಂದು ಬಾರಿ ಇದನ್ನು ಅವಗಣಿಸ್ ಅಂದ್ರೆ ಅವರು ನೋಡಿ ಕಲಾವಿದರ ಅರ್ಹತೆಗೆ ತಕ್ಕ ಕೊಟ್ರೆ ಸಂತೋಷ, ಅವರಿಗೂ ಒಂದು ತೃಪ್ತಿ ಇರ್ತದೆ ಅಂತ.
ತಗ ಕೊಡ್ ಹೌದು
ಮತ್ತೆ ಕೆಲವರು ಏನ್ ಮಾಡ್ತಾರೆ ನೋಡಿ, ಅವ್ರು ಯಾವುದಕ್ಕೂ ಹೋಗುದಿಲ್ಲ, ಸುಮ್ಮನೆ ಇದ್ದು ಬಿಡ್ತಾರೆ.
ಹ್ಮ್
ಈಗ ನೀವು ಸಾಧನೆ, ಈಗ ನೀವೇ ಒಂದು ಸಾಧನೆ ಮಾಡ್ತೀರಿ ಅಂತಾದ್ರೆ ನಿಮ್ಮ ದಾಖಲೆಗಳು ಬೇಕು.
ಬೇಕಾಗ್ತದೆ. ಹೌದು
ದಾಖಲೆ ಈಗ ಕೆಲವರು ಹೇಳ್ತಾರೆ ನಾನು ಅಷ್ಟು ವೇಷ ಮಾಡಿದೆ, ವೇಷ ಮಾಡಿದ ಕೂಡಲೇ ನಾವು ಕಲಾವಿದರಾಗುದಿಲ್ಲ. ಈಗ ನಮ್ಗೆ ಅನುಭವ ನೀವು ಹೇಳಿದಾಗೆ ನಾವು ಸಣ್ಣ ಸಣ್ಣ ಮಕ್ಕಳಿಗೆ ಹೇಳಿಕೊಡ್ತಾ ಇದ್ದೇವೆ, ಅದ್ರಲ್ಲಿ ನಮಗೂ ಮತ್ತು ಕಲೀಲಿಕ್ಕೆ ಸಿಗ್ತದೆ, ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತೇವೆ, ಆಗ ಕೆಲವೊಂದು ಹೊಸ ಹೊಸ ವಿಚಾರಗಳು ಸಿಗ್ತದೆ.
ಹೌದು ಸಿಗ್ತದೆ.
ಈಗ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ ನಾವು ವಿದ್ಯಾರ್ಥಿ ಸಮ್ಮೇಳನ ಅಂತ ಮಾಡಿದೆವು, ಅಲ್ಲಿ ಎಲ್ಲ ಕಲಾವಿದರ ಒಂದು ಸಂಘಟನೆ ನಮ್ದು.
ಸಂಘಟನೆ ಹೌದು
ಸುಮಾರು ಈಗ ಕೋಡೂರು ರಾಮಚಂದ್ರಾಯರ ಶಿಷ್ಯರಿರ್ಲಿ ಅಥವಾ ಕರ್ಗಲ್ ವಿಶ್ವೇಶ್ವರ ಭಟ್ರ ಶಿಷ್ಯರು, ಹೀಗೆ ಎಲ್ಲ ಹಿರಿಯ ಕಲಾವಿದರ ಶಿಷ್ಯರಿಂದ ಬಂದ ಬಳುವಳಿಯಾಗಿ ಈಗ ಕೆಲವರೆಲ್ಲ ಕಲಾವಿದರಾಗಿದ್ದೇವೆ. ನಾವು ಒಂದು ಎಂಬತ್ತು ಶಾಲೆಯಲ್ಲಿ ಎಂಬತ್ತು ಶಿಕ್ಷಕರಿದ್ದೇವೆ ನೋಡಿ.
ಹೌದು ಹೌದು
ಆ ಎಂಬತ್ತು ಶಿಕ್ಷಕರ ಮನೋಧರ್ಮ ಬೇರೆ ಇರ್ತದೆ. ಈಗ ನೀವೊಂದು ಸಂಘಟನೆ ಮಾಡಿ ಒಂದು ರೂಪಕ ಮಾಡುವಾಗ ನಿಮ್ಮದೊಂದು ವಿಶಿಷ್ಟ ಒಂದು ಯೋಚನೆ ಇರ್ತದೆ, ಅದೆಲ್ಲ ನಮ್ಗೆ ಪೂರಕವಾಗಿರ್ತದೆ ಅಂತ ಅದನ್ನು ನಮ್ಗೆ ಅಳವಡಿಸ್ಕೊಳ್ಳಿಕ್ಕಾಗ್ತದೆ, ಅದನ್ನು ನಾವು ಕಲಿಬೇಕು.
ಹೌದು
ಅದನ್ನು ತಿಳಿದುಕೊಂಡು ಹೆಜ್ಜೆ ಹೆಜ್ಜೆಯಾಗಿ ನಾವು ಅದು ಮಾಡಿದ್ರೆ ಪ್ರತಿಯೊಂದರಲ್ಲಿ ಯಶಸ್ಸು ಸಿಗ್ತದೆ.
ಸಿಗ್ತದೆ.
ಕೇವಲ ಒಂದು ಹೆಸರಿಗೋಸ್ಕರ ನೀವು ಹೇಳಿದಾಗೆ ಈಗ ರಾಜ್ಯೋತ್ಸವ ಪ್ರಶಸ್ತಿ ಮತ್ತೆ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ಆ, ಅದಕ್ಕೆ ಒಂದು ಮೌಲ್ಯ ಯಾಕೆ ಹೇಳಿದ್ರೆ ಅದು ನಮ್ಮ ಸರ್ಕಾರದಿಂದ ಕೊಡಲ್ಪಡುವಂತಹ ಒಂದು ಪ್ರಶಸ್ತಿ.
ಹೌದು ಹೌದು
ಅದರಿಂದ ನಾವೊಂದು ಸಾಧಿಸಿದ್ದೇವೆ ಅಂತಲ್ಲ, ಕೆಲವರು ನೋಡಿ ಪ್ರಚಾರ ಮಾಡ್ತಾರೆ, ನಮ್ಗೆ ಅದು ಬೇಕು ಕೂಡ.
ಹೌದು.